ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಪಾವತಿ ಶಿಲ್ಕು ಅಥವಾ ಸಂದಾಯದ ಬಾಕಿ ಎಂಬ ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇಲ್ಲಿ ಪಾವತಿ ಶಿಲ್ಕು ಒಂದು ಒಂದ, ಸಂದಾಯ ಬಾಕಿ ಅಂದ್ರು ಒಂದ. ಅದಕ್ಕೆ ಇಂಗ್ಲೀಷ್ ಒಳಗೆ BOP ಅಂತ ಕರೀತಾರೆ. BOP ಅಂತಂದ್ರೆ balance Of Payment ಅಂತೇಳಿ. ಇಲ್ಲಿ ಸಂದಾಯ ಬಾಕಿ ಅಂದ್ರೇನು ಮತ್ತು ವ್ಯಾಪಾರದ ಬಾಕಿ ಅಂದ್ರೇನು, ವ್ಯಾಪಾರದ ಬಾಕಿ ಮತ್ತು ಸಂದಾಯ ಬಾಕಿ ನಡುವಿನ ವ್ಯತ್ಯಾಸ, ಇದೆಲ್ಲರ ಬಗ್ಗೆ ಇವತ್ತು ನಾವು ಚರ್ಚೆಯನ್ನು ಮಾಡೋಣ. ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜಗತ್ತಿನ ಇತರೆ ದೇಶಗಳ ಜೊತೆಗೆ ನಡೆಸಿದ ಎಲ್ಲ ಆರ್ಥಿಕ ವ್ಯವಹಾರಗಳನ್ನು ತೋರಿಸುವಂಥ ಒಂದು ಪಟ್ಟಿ ಏನಿದೆಯಲ್ಲ, ಆ ಪಟ್ಟಿಗೆ ನಾವೇನು ಕರಿತೀವಿ? ಪಾವತಿ ಶಿಲ್ಕು ಅಥವಾ ಸಂದಾಯ ಬಾಕಿ ಅಂತೇಳಿ ಕರಿತೀವಿ. ಏನು, ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜಗತ್ತೊಳಗೆ ಏನು ದೇಶಗಳು ಬರ್ತಾವಲ್ಲ, ಆ ದೇಶಗಳ ಜೊತೆಗೆ ನಡೆಸಿರುವಂಥ ಎಲ್ಲ ಆರ್ಥಿಕ ವ್ಯವಹಾರವನ್ನು ತೋರಿಸುವಂಥ ಒಂದು ದಾಖಲೆಯ ಪಟ್ಟಿಗೆ ನಾವೇನು ಕರಿತೀವಿ? ಪಾವತಿ ಶಿಲ್ಕು ಅಥವಾ ಸಂದಾಯದ ಬಾಕಿ ಅಂತೇಳಿ ಕರಿತೀವಿ. ಅಂದರೆ ಪಾವತಿ ಶಿಲ್ಕು ಎಂಬುದು ಲೆಕ್ಕದ ಪಟ್ಟಿಯಲ್ಲಿ ಒಂದು ದೇಶವೊಂದು ಪ್ರಪಂಚದ ಇತರೆ ದೇಶಗಳ ಒಡನೆ ನಡೆಸಿದ ಎಲ್ಲ ಆರ್ಥಿಕ ವ್ಯವಹಾರವನ್ನು ನಮೂದಿಸಲಾಗಿರುತ್ತದೆ. ನೋಡಿ, ಈ ಸಂದಾಯ ಬಾಕಿ ಏನು ಲೆಕ್ಕದ ಪತ್ರ ಇದೆಯಲ್ಲ, ಈ ಲೆಕ್ಕದ ಒಂದು ಪಟ್ಟಿಯಲ್ಲಿ ಆ ದೇಶವು ಜಗತ್ತಿನ ಎಲ್ಲ ದೇಶಗಳ ಜೊತೆಗೆ ನಡೆಸಿರುವಂಥ ವ್ಯವಹಾರವನ್ನು ನಮೂದೆಯನ್ನು ಮಾಡಿರುವಂಥ ಪಟ್ಟಿ ಆಗಿರ್ತದೆ. ಯಾವುದು? ಸಂದಾಯ ಬಾಕಿ. ಈ ಸಂದಾಯ ಬಾಕಿಗೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯು ಒಂದು ವ್ಯಾಖ್ಯವನ್ನು ಕೊಟ್ಟಿದೆ. ಆ ವ್ಯಾಖ್ಯವನ್ನು ತಿಳಿದುಕೊಳ್ಳೋಣ. ಒಂದು ನಿರ್ದಿಷ್ಟ ಅವಧಿಯ ಪಾವತಿ ಶಿಲ್ಕನು ಆ ಅವಧಿಯಲ್ಲಿ ವರದಿಯಾದ ದೇಶಗಳ ಪ್ರಜೆಗಳ ನಡುವಿನ ಎಲ್ಲ ಆರ್ಥಿಕ ವ್ಯವಹಾರಗಳನ್ನು ಕ್ರಮಬದ್ಧವಾಗಿ ನಮೂದನೆ ಮಾಡುವ ಒಂದು ಪಟ್ಟಿಗೆ ನಾವೇನು ಕರಿತೀವಿ? ಸಂದಾಯ ಬಾಕಿ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೀವಿ ಎಂಬುದನ್ನು ಈ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯು ವ್ಯಾಖ್ಯವನ್ನು ಕೊಟ್ಟಿದೆ. ಇದು ಸಂದಾಯ ಬಾಕಿಯ ಅರ್ಥ ಮತ್ತು ಪೀಠಿಕೆ ಆಯಿತು. ಇನ್ನು ಸಂದಾಯ ಬಾಕಿಯಲ್ಲಿ ಇನ್ನೂ ಸ್ವಲ್ಪ ಇದೆ, ಇಲ್ಲಿ ತಿಳಿದುಕೊಳ್ಳೋಣ. ಪಾವತಿ ಶಿಲ್ಕಿನಲ್ಲಿ ಒಂದು ದೇಶ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕೈಗೊಂಡ ಆಮದು ಮತ್ತು ರಫ್ತುಗಳ ಮೌಲ್ಯ ಮತ್ತು ಬಂಡವಾಳ ಶಿಲ್ಕಿನ ಪಟ್ಟಿಯನ್ನು ಒಂದು ನಿರ್ದಿಷ್ಟ ಅವಧಿಗೆ, ಅಂದರೆ ಸಾಮಾನ್ಯವಾಗಿ ಒಂದು ವರ್ಷದ ಅವಧಿಗೆ ತಯಾರಿಸಲಾಗುತ್ತದೆ. ನೋಡಲಿ, ಈ ಸಂದಾಯ ಬಾಕಿಯನ್ನು ಒಂದು ದೇಶ ಒಂದು ನಿರ್ದಿಷ್ಟ ಅವಧಿ ಒಳಗೆ ಏನು ಬೇರೆ ದೇಶಗಳಿಂದ ವಸ್ತುವನ್ನು ಆಮದು ಮಾಡಿಕೊಳ್ಳುತ್ತಲ್ಲ, ಆ ಆಮದು ಮಾಡಿಕೊಳ್ಳುವಂಥ ಪ್ರಮಾಣವನ್ನು ಮತ್ತು ಏನು ಬೇರೆ ದೇಶಗಳಿಗೆ ತನ್ನ ವಸ್ತುವನ್ನು ರಫ್ತು ಮಾಡುತ್ತಲ್ಲ, ಆ ರಫ್ತು ಮಾಡುವಂಥ ವಸ್ತುಗಳ ಮೌಲ್ಯವನ್ನು ಮತ್ತು ಬಂಡವಾಳಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು, ಆ ಎಲ್ಲ ಒಂದು ಅಂಕಿಅಂಶವನ್ನು ಒಂದು ವರ್ಷದ ಅವಧಿಯಲ್ಲಿ ತಯಾರು ಮಾಡುವಂಥ ಒಂದು ಪಟ್ಟಿ ಇದೆಯಲ್ಲ, ಆ ಪಟ್ಟಿಗೆ ನಾವೇನು ಕರಿತೀವಿ? ಸಂದಾಯದ ಬಾಕಿ ಅಂತೇಳಿ ಕರಿತೀವಿ. ಇಷ್ಟು ನಾವು ಸೂಕ್ಷ್ಮವಾಗಿ ಗಮನಿಸುವಂಥ ಅಂಶ ಆಗಿದೆ. ಇದು ದೇಶವೊಂದರ ಅಂತಾರಾಷ್ಟ್ರೀಯ ಆರ್ಥಿಕ ಸ್ಥಿತಿಗತಿಗಳ ದರ್ಪಣವಿದ್ದಂತೆ ಕಾರ್ಯವನ್ನು ನಿರ್ವಹಿಸ್ತದೆ. ಯಾವುದು ಇದು? ದೇಶವೊಂದರ ಅಂತಾರಾಷ್ಟ್ರೀಯ ಆರ್ಥಿಕ ಸ್ಥಿತಿಗತಿಗಳ ದರ್ಪಣವಿದ್ದಂತೆ ಕಾರ್ಯವನ್ನು ನಿರ್ವಹಿಸುತ್ತದೆ. ಯಾವುದು? ಸಂದಾಯದ ಬಾಕಿ. ಈ ಸಂದಾಯದ ಬಾಕಿಯು ಗೋಚರ ಮತ್ತು ಅಗೋಚರ ಸಂಗತಿಗಳೆಲ್ಲದರ ಲೆಕ್ಕಾಚಾರವನ್ನು ಮಾಡ್ತದೆ. ಗೋಚರ ಅಂತಂದ್ರೆ ಕಣ್ಣಿಗೆ ಕಾಣುವ ಏನು ವಸ್ತುಗಳು ಬರ್ತಾವಲ್ಲ, ಅದಕ್ಕೆ ನಾವು ಗೋಚರ ಅಂತ ಕರಿತೀವಿ. ಇನ್ನು ಅಗೋಚರ ಅಂತಂದ್ರೆ ಕಣ್ಣಿಗೆ ಕಾಣದ ಸೇವೆಗಳಿಗೆ ನಾವೇನು ಕರಿತೀವಿ? ಅಗೋಚರ ಅಂತೇಳಿ ಕರಿತೀವಿ. ಈ ಸಂದಾಯ ಬಾಕಿಯಲ್ಲಿ ನಾವು ಗೋಚರ ಮತ್ತು ಅಗೋಚರ ಎರಡನ್ನ ಒಳಗೊಂಡಂತೆ ನಾವೇನು ಮಾಡ್ತೀವಿ? ಲೆಕ್ಕಾಚಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಇವಕ್ಕೆ ನಾವು ಉದಾಹರಣೆ ಕೊಡ್ಬೇಕಂತಂದ್ರೆ, ಗೋಚರ ಅಂತಂದ್ರೆ ನಾವು ಸರಕುಗಳನ್ನು ಉದಾಹರಣೆಗೆ ಕೊಡಬೇಕಾಗ್ತದೆ. ಅಂದರೆ ಕಣ್ಣಿಗೆ ಕಾಣುವಂಥ ವಸ್ತುಗಳು ಏನು ಬರ್ತಾವಲ್ಲ, ಅವಕ್ಕೆ ನಾವು ಗೋಚರ ವಸ್ತು ಅಂತ ಕರಿತೀವಿ. ಇನ್ನು ಅಗೋಚರ ಅಂತಂದ್ರೆ ಕಣ್ಣಿಗೆ ಕಾಣದ ಏನು ವಸ್ತುಗಳು ಬರ್ತಾವಲ್ಲ, ಅವಕ್ಕೆ ನಾವು ಅಗೋಚರ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ಯಾವ ಅಂತಂದ್ರೆ ಸೇವೆಗಳು. ಇವು ಕಣ್ಣಿಗೆ ಕಾಣುವುದಿಲ್ಲ. ಓಕೆನಾ? ಈ ಸರಕು ಮತ್ತು ಸೇವೆ ಏನು ಬರ್ತಾವಲ್ಲ, ಈ ಎರಡನ್ನ ಒಳಗೊಂಡಿದ್ದು ಯಾವುದು? ಸಂದಾಯದ ಬಾಕಿ ಅಥವಾ ಪಾವತಿ ಶಿಲ್ಕು. ಇದು ಗೋಚರ ಮತ್ತು ಅಗೋಚರ ಎರಡೂ ಅಂಶಗಳನ್ನು ಲೆಕ್ಕಾಚಾರವನ್ನು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಅಂದ್ರೆ ಸರಕು ಮತ್ತು ಸೇವೆಗಳನ್ನು ಎರಡೂ ಕೂಡ ಲೆಕ್ಕವನ್ನು ಮಾಡುವಂಥ ಕೆಲಸವನ್ನು ಈ ಸಂದಾಯದ ಬಾಕಿ ಮಾಡುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕಾಗ್ತದೆ. ಈ ಸಂದಾಯದ ಬಾಕಿ ಆದಮೇಲೆ ಇಲ್ಲಿ ಇನ್ನೊಂದು ಬರ್ತದೆ, ವ್ಯಾಪಾರದ ಶಿಲ್ಕು ಅಥವಾ ವ್ಯಾಪಾರದ ಬಾಕಿ ಮತ್ತು ಪಾವತಿ ಶಿಲ್ಕು. ಅವು ಎರಡರ ಬಗ್ಗೆ ಸ್ವಲ್ಪ ವ್ಯತ್ಯಾಸವನ್ನು ನಾವು ಕಾಣ್ತೀವಿ. ಆ ವ್ಯತ್ಯಾಸವನ್ನು ಇಲ್ಲಿ ನಾವು ತಿಳಿದುಕೊಳ್ಳೋಣ. ವ್ಯಾಪಾರದ ಶಿಲ್ಕು ಅಥವಾ ವ್ಯಾಪಾರದ ಬಾಕಿ ಕೇವಲ ಸರಕುಗಳ ಆಮದು ಮತ್ತು ರಫ್ತಿನ ಲೆಕ್ಕಾಚಾರವಾಗಿದೆ. ಏನ್ರಿ ಈ ವ್ಯಾಪಾರದ ಬಾಕಿ ಅಥವಾ ಶಿಲ್ಕು? ಇದು ಕೇವಲ ಏನಾಗಿದೆ? ಸರಕುಗಳ ಆಮದು ಮತ್ತು ರಫ್ತಿನ ಒಂದು ಲೆಕ್ಕಾಚಾರವನ್ನು ಮಾಡುವಂಥ ಒಂದು ಪಟ್ಟಿಗೆ ನಾವೇನು ಕರಿತೀವಿ? ವ್ಯಾಪಾರದ ಶಿಲ್ಕು ಅಂತೇಳಿ ಕರಿತೀವಿ. ಅದು ಕೇವಲ ಗೋಚರ ವಸ್ತುಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಯಾವುದು? ವ್ಯಾಪಾರದ ಶಿಲ್ಕು ಏನು ಒಳಗೊಂಡಿರ್ತದೆ? ಕೇವಲ ಗೋಚರ ಅಥವಾ ವಿಸಿಬಲ್ ವಸ್ತುಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಅಂದರೆ ವ್ಯಾಪಾರದ ಶಿಲ್ಕು ಎಂಬುವುದು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ದೇಶ ಆಮದು ಮಾಡಿಕೊಂಡ ಮತ್ತು ರಫ್ತು ಮಾಡಿದ ಸರಕುಗಳ ಮೌಲ್ಯದ ನಮೂದನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಯಾವುದು? ವ್ಯಾಪಾರದ ಶಿಲ್ಕು ಏನು ಮಾಡ್ತದೆ? ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ದೇಶವು ತಾನು ಮಾಡಿರುವಂಥ ರಫ್ತುಗಳ ಸರಕಿನ ಪ್ರಮಾಣವನ್ನು ಮತ್ತು ತಾನು ಮಾಡಿಕೊಂಡಿರುವಂಥ ಆಮದುಗಳ ಪ್ರಮಾಣವನ್ನು ತೋರಿಸುವಂಥ ಒಂದು ಪಟ್ಟಿಗೆ ನಾವೇನು ಕರಿತೀವಿ? ವ್ಯಾಪಾರದ ಬಾಕಿ ಅಥವಾ ಸಿಲ್ಕು ಅಂತೇಳಿ ನಾವು ಕರಿತೇವೆ. ಇನ್ನೂ ನೀವು ಸಿಂಪಲ್ಲಾಗಿ ತಿಳ್ಕೊಬೇಕಂತಂದ್ರೆ, ಈ ವ್ಯಾಪಾರದ ಸಿಲ್ಕು ಅಥವಾ ಬಾಕಿ ಇದು ಕೇವಲ ಗೋಚರ ವಸ್ತುಗಳನ್ನು ಮಾತ್ರ ಒಳಗೊಂಡಿರುತ್ತದೆ ಎಂಬುದನ್ನು ನಾವು ತಿಳ್ಕೊಬೇಕಾಗ್ತದೆ. ಇನ್ನೂ ತಿಳ್ಕೊಬೇಕಂತಂದ್ರೆ, ವ್ಯಾಪಾರದ ಸಿಲ್ಕು ಕೇವಲ ಕಣ್ಣಿಗೆ ಕಾಣುವಂಥ ಅಥವಾ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಯನ್ನು ತಯಾರಿಸುವಂಥ ಒಂದು ಪಟ್ಟಿಗೆ ನಾವೇನು ಕರಿತೀವಿ?
ವ್ಯಾಪಾರದ ಶಿಲ್ಕು ಅಂತೇಳಿ ಕರಿತೇವೆ. ಇಷ್ಟು ನಾವು ಗಮನಿಸಬೇಕು. ಇನ್ನು ಪಾವತಿ ಶಿಲ್ಕು ಅಂತಂದ್ರೆ ಈ ಪಾವತಿ ಶಿಲ್ಕಿನಲ್ಲಿ ನಾವೇನು ಮಾಡ್ತೀವಿ, ಈ ಗೋಚರ ಮತ್ತು ಅಗೋಚರ ಎರಡು ಅಂಶಗಳನ್ನ ನಾವೇನು ಮಾಡ್ತೀವಿ, ಲೆಕ್ಕಾಚಾರವನ್ನು ಮಾಡ್ತೀವಿ. ವ್ಯಾಪಾರದ ಶಿಲ್ಕಿನಲ್ಲಿ ಕೇವಲ ಗೋಚರ ಅಷ್ಟೇ ಇತ್ತು. ಈ ಸಂದಾಯ ಬಾಕಿಯಲ್ಲಿ ನಾವೇನು ಮಾಡ್ತೀವಿ, ಗೋಚರ ಮತ್ತು ಅಗೋಚರ ಎರಡು ಅಂಶಗಳನ್ನು ಲೆಕ್ಕಾಚಾರವನ್ನು ಮಾಡ್ತೀವಿ. ಅಂದ್ರೆ ಪಾವತಿ ಶಿಲ್ಕು ಒಂದು ದೇಶ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜಗತ್ತಿನ ಇತರೆ ದೇಶಗಳೊಂದಿಗೆ ನಡೆಸಿದ ಎಲ್ಲ ಆರ್ಥಿಕ ವ್ಯವಹಾರವನ್ನು ಒಳಗೊಂಡಿರ್ತದೆ. ಅಂದ್ರೆ ಇಲ್ಲಿ ಸರಕಿನ ಆಮದು ಮತ್ತು ರಫ್ತು ಆಗ್ಬೋದು, ಸೇವೆಗಳ ಆಮದು ಮತ್ತು ರಫ್ತು ಆಗ್ಬೋದು, ಬಂಡವಾಳದ ಆಮದು ಮತ್ತು ರಫ್ತು ಆಗ್ಬೋದು, ಎಲ್ಲವುಗಳನ್ನು ಒಳಗೊಂಡಿರುವಂಥದ್ದು ಯಾವುದು? ಸಂದಾಯದ ಬಾಕಿ ಅಥವಾ ಪಾವತಿ ಶಿಲ್ಕು. ವ್ಯಾಪಾರದ ಶಿಲ್ಕು ಕೇವಲ ಸರಕುಗಳ ಆಮದು ಮತ್ತು ರಫ್ತನ್ನು ಮಾತ್ರ ಒಳಗೊಂಡಿರುತ್ತದೆ. ಇದು ವ್ಯಾಪಾರದ ಶಿಲ್ಕು ಮತ್ತು ಸಂದಾಯ ಬಾಕಿಯ ನಡುವೆ ಇರುವಂಥ ವ್ಯತ್ಯಾಸ ಮತ್ತು ಅವುಗಳ ಅರ್ಥ ಆಗಿದೆ. ಇನ್ನು ನಿಮ್ಮ ಎಕ್ಸಾಮ್ ಒಳಗಡೆ 5 ಮಾರ್ಕ್ಸ್ ಒಳಗೆ ಏನು ಮಾಡ್ಬೋದು ಅಂತಂದ್ರೆ ಸಂದಾಯದ ಬಾಕಿ ಮತ್ತು ವ್ಯಾಪಾರದ ಶಿಲ್ಕು ಅವೆರಡರ ನಡುವಿನ ನೀವು ವ್ಯತ್ಯಾಸವನ್ನು ಬರಿ ಅಂತೇಳಿ ಎಕ್ಸಾಮ್ ಒಳಗೆ ಕೇಳ್ಬೋದು. ಆ ಎರಡರ ವ್ಯತ್ಯಾಸನ ನಾವಿಲ್ಲಿ ಏಮನ್ನ ಸೂಕ್ಷ್ಮವಾಗಿ ಗಮನಿಸೋಣ. ಇದು ಸಂದಾಯದ ಬಾಕಿ ಅಥವಾ ಪಾವತಿ ಶಿಲ್ಕು, ಈಚೆ ಕಡೆ ವ್ಯಾಪಾರದ ಶಿಲ್ಕು ಅಥವಾ ಬಾಕಿ. ಈ ವ್ಯಾಪಾರದ ಶಿಲ್ಕು ಸಂಕುಚಿತದ ಅರ್ಥವನ್ನು ಒಳಗೊಂಡಿದೆ. ಅಂದ್ರೆ ನಾವು ಸೂಕ್ಷ್ಮವಾಗಿ ಏನು ಮಾಡ್ತೀವಿ, ಕೇವಲ ಒಂದೇ ಭಾಗವನ್ನು ಅಧ್ಯಯನವನ್ನು ಮಾಡುವಂಥ ಕೆಲಸವನ್ನು ನಾವು ಏನು ಮಾಡ್ತೀವಿ, ಈ ವ್ಯಾಪಾರದ ಶಿಲ್ಕಿನಲ್ಲಿ ನಾವು ಮಾಡ್ತೀವಿ. ಇನ್ನು ಸಂದಾಯ ಬಾಕಿ ಮತ್ತು ಪಾವತಿ ಶಿಲ್ಕು ಇದನ್ನು ನಾವು ವಿಶಾಲ ಅರ್ಥದಲ್ಲಿ ನಾವೇನು ಮಾಡ್ತೀವಿ, ಅಧ್ಯಯನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಸಂಕುಚಿತ ಅರ್ಥ ಅಥವಾ ಪರಿಕಲ್ಪನೆ ಯಾವುದು? ವ್ಯಾಪಾರದ ಶಿಲ್ಕು. ಇನ್ನು ಸಂದಾಯದ ಬಾಕಿ ವಿಶಾಲ ಆದಂಥ ಅರ್ಥವನ್ನು ಒಳಗೊಂಡಿರುವಂಥ ಪರಿಕಲ್ಪನೆ ಆಗಿದೆ. ಇದು ಒಂದನೆಯ ವ್ಯತ್ಯಾಸ. ಸೆಕೆಂಡ್ ಒನ್, ವ್ಯಾಪಾರದ ಬಾಕಿ ಅಥವಾ ಶಿಲ್ಕು ಕೇವಲ ಗೋಚರ ಸಂಗತಿಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುತ್ತದೆ. ಎಂಥವು? ಗೋಚರ. ಗೋಚರ ಅಂದರೆ ಕಣ್ಣಿಗೆ ಕಾಣುವಂಥ ಸಂಗತಿಗಳು. ಉದಾಹರಣೆಗೆ ಗೋಚರ ಸಂಗತಿಗಳಂತಂದ್ರೆ ಸರಕು ಅಥವಾ ಸೇವೆಗಳ, ಸರಕು ಅಥವಾ ವಸ್ತುಗಳ ಆಮದು ಮತ್ತು ರಫ್ತು, ಇದನ್ನು ಒಳಗೊಂಡು ದಾಖಲಿಸುವಂಥ ಪಟ್ಟಿ ಆಗಿರ್ತದೆ. ಯಾವುದು? ವ್ಯಾಪಾರದ ಶಿಲ್ಕು. ಇನ್ನು ಸಂದಾಯ ಬಾಕಿ ಇದು ಗೋಚರ ಮತ್ತು ಅಗೋಚರ ಎರಡೂ ಸಂಗತಿಗಳನ್ನು ಒಳಗೊಂಡಿರುತ್ತದೆ ಅಥವಾ ಪರಿಗಣನೆಯನ್ನು ಮಾಡ್ತದೆ. ಗೋಚರ ಅಂದ್ರೆ ಸರಕುಗಳ ಆಮದು ಮತ್ತು ರಫ್ತು. ಸರಕಿಗೆ ನಾವು ಗೋಚರ ವಸ್ತುಗಳಂತ ಕರಿತೀವಿ. ಇನ್ನು ಅಗೋಚರ ಅಂತಂದ್ರೆ ಇಲ್ಲಿ ನೋಡಿ ಉದಾಹರಣೆ ಐತಿ. ಅಗೋಚರ ಅಂತಂದ್ರೆ ಸಾರಿಗೆ, ಬ್ಯಾಂಕಿಂಗ್ ಸೇವೆ, ವಿಮಾ ಸೇವೆ, ಪ್ರವಾಸೋದ್ಯಮದ ಸೇವೆಗಳು. ಇವು ಕಣ್ಣಿಗೆ ಕಾಣೋದಿಲ್ಲ. ಇಂತಹ ಸೇವೆಗಳು ನಾವೇನು ಕರಿತೀವಿ? ಅಗೋಚರ ಅಂತ ಕರಿತೀವಿ. ಸಂದಾಯ ಬಾಕಿ ಏನು ಮಾಡ್ತದೆ? ಗೋಚರ ಮತ್ತು ಅಗೋಚರ ಎರಡೂ ಸಂಗತಿಗಳನ್ನು ಅಧ್ಯಯನವನ್ನು ಮಾಡ್ತದೆ. ಥರ್ಡ್ ಒನ್, ಅಂತಾರಾಷ್ಟ್ರೀಯ ವ್ಯಾಪಾರದ ಪಾರ್ಶ್ವ ಚಿತ್ರಣವನ್ನು ಕೊಡ್ತದೆ. ಪಾರ್ಶ್ವ ಅಂತಂದ್ರೆ ಅರ್ಧ ಚಿತ್ರಣವನ್ನು ಕೊಡುವಂಥ ಕೆಲಸವನ್ನು ಯಾವುದು ಮಾಡ್ತದೆ? ಈ ವ್ಯಾಪಾರದ ಶಿಲ್ಕು ಮಾಡ್ತದೆ. ಇನ್ನು ಸಂದಾಯ ಬಾಕಿಯು ಅಂತಾರಾಷ್ಟ್ರೀಯ ವ್ಯವಹಾರದ ಪೂರ್ಣವಾದಂಥ ಚಿತ್ರಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಇದು ಮೂರನೆಯ ವ್ಯತ್ಯಾಸ. ನಾಲ್ಕು, ವ್ಯಾಪಾರದ ಶಿಲ್ಕು ಕೇವಲ ಸರಕು ವ್ಯವಹಾರದ ನಮೂದನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಆದರೆ ಸಂದಾಯದ ಬಾಕಿಯು ಎಲ್ಲ ಆರ್ಥಿಕ ವ್ಯವಹಾರವನ್ನು ನಮೂದಿಸುವಂಥ ಕೆಲಸವನ್ನು ಮಾಡ್ತದೆ. ಫಿಫ್ತ್ ಒನ್, ವ್ಯಾಪಾರದ ಶಿಲ್ಕು ಇದು ಪಾವತಿ ಶಿಲ್ಕಿನ ಒಂದು ಭಾಗವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಪಾವತಿ ಶಿಲ್ಕಿನ ಒಂದು ಭಾಗ, ಆದರೆ ಇದು ವ್ಯಾಪಾರದ ಶಿಲ್ಕನ್ನು ಕೂಡ ಒಳಗೊಂಡು ಇದು ಕೆಲಸವನ್ನು ಮಾಡ್ತದೆ. ಯಾವುದು? ಸಂದಾಯದ ಬಾಕಿ. ಸಿಕ್ಸ್ತ್ ಒನ್, ಪೂರ್ಣ ಮಾಹಿತಿ ಇಲ್ಲದ ಚಿತ್ರಣವನ್ನು ಕೊಡುವಂಥ ಕೆಲಸ ವ್ಯಾಪಾರದ ಶಿಲ್ಕು ಮಾಡ್ತದೆ. ಆದರೆ ಸಂದಾಯ ಬಾಕಿ ಅಂತಾರಾಷ್ಟ್ರೀಯ ಆರ್ಥಿಕ ಸ್ಥಿತಿಗತಿಗಳನ್ನು ದರ್ಪಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಇದು ಆರನೆಯ ವ್ಯತ್ಯಾಸ. ಸೆವೆಂತ್ ಒನ್, ಧೋರಣೆ ನಿರ್ಮಾಣ ಅಸಾಧ್ಯವಾಗ್ತದೆ. ಆದರೆ ಸಂದಾಯ ಬಾಕಿ ಧೋರಣೆ ನಿರ್ಮಾಣಕ್ಕೆ ಆಧಾರವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸಂದಾಯ ಬಾಕಿ ಮತ್ತು ವ್ಯಾಪಾರದ ಬಾಕಿ ಇವುಗಳ ನಡುವೆ ಇರುವಂಥ ಪ್ರಮುಖ 7 ವ್ಯತ್ಯಾಸಗಳನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಈ ವ್ಯತ್ಯಾಸಗಳಾದ ಮೇಲೆ ಈ ವ್ಯತ್ಯಾಸಗಳ ಆದಮೇಲೆ ಪಾವತಿ ಶಿಲ್ಕಿನ ರಚನೆ ಬಗ್ಗೆ ತಿಳಿದುಕೊಳ್ಳೋಣ. ಪಾವತಿ ಶಿಲ್ಕಿನ ರಚನೆ, Structure of balance of payment ಅಂತೇಳಿ. ಪಾವತಿ ಶಿಲ್ಕು ಪ್ರಮುಖವಾಗಿ ಎರಡು ಭಾಗವನ್ನು ಹೊಂದಿರುತ್ತದೆ. ಅವುಗಳಂತಂದ್ರೆ ಒಂದು ಚಾಲ್ತಿ ಖಾತೆ, ಅದಕ್ಕೆ ನಾವು ಕರೆಂಟ್ ಅಕೌಂಟ್ ಅಂತೇಳಿ ಕರಿತೇವೆ. ಇದು ಒಂದು ಭಾಗ. ಇನ್ನೊಂದು ಭಾಗ ಬಂಡವಾಳ ಖಾತೆಯನ್ನು ಒಳಗೊಂಡಿರ್ತದೆ. ಅದಕ್ಕೆ ನಾವು ಕ್ಯಾಪಿಟಲ್ ಅಕೌಂಟ್ ಅಂತೇಳಿ ಕರಿತೀವಿ. ಈ ಎರಡು ಭಾಗವನ್ನು ಇದು ಒಳಗೊಂಡಿರ್ತದೆ. ಈಗ ನಾವೇನು ಮಾಡೋಣ, ಆ ಎರಡು ಭಾಗದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಒಂದು ಚಾಲ್ತಿ ಖಾತೆ ಅಂತೇಳಿ, ಕರೆಂಟ್ ಅಕೌಂಟ್ ಅಂತೇಳಿ. ಈ ಚಾಲ್ತಿ ಖಾತೆಯಲ್ಲಿ ಇದು ಏನು ಒಳಗೊಂಡಿರುವಂಥ ಅಂಶ ಅಂತಂದ್ರೆ, ಈ ಒಂದು ಖಾತೆಯಲ್ಲಿ ಪ್ರಸ್ತುತ ನಡೆದ ಸರಕು ಮತ್ತು ಸೇವೆಗಳ ಆಮದು ಹಾಗೂ ರಫ್ತುಗಳನ್ನು ನಮೂದಿಸಿರುವಂಥ ಒಂದು ಖಾತೆಗೆ ನಾವು ಚಾಲ್ತಿ ಖಾತೆ ಅಂತೇಳಿ ಕರಿತೀವಿ. ಏನು? ಪ್ರಸ್ತುತವಾಗಿ ನಡೆಸಿರುವಂಥ ಸರಕು ಮತ್ತು ಸೇವೆಗಳ ಆಮದು ಆಗ್ಬೋದು, ರಫ್ತು ಆಗ್ಬೋದು, ಅವು ಎರಡುಗಳನ್ನು ಇಲ್ಲಿ ನಾವೇನು ಮಾಡ್ತೀವಿ, ನಮೂದಿಸುವಂಥ ಕೆಲಸವನ್ನು ಮಾಡ್ತೀವಿ. ಚಾಲ್ತಿ ಖಾತೆಯಲ್ಲಿ ಪ್ರಮುಖವಾಗಿ ಎರಡು ಅಂಶಗಳು ಇರುತ್ತವೆ. ಅವುಗಳಂತಂದ್ರೆ ಒಂದು ಸರಕಿನ ವ್ಯವಹಾರ, ಇನ್ನೊಂದು ಸೇವೆಗಳಲ್ಲಿನ ವ್ಯವಹಾರ. ಈ ಎರಡನ್ನ ನಾವೇನು ಮಾಡ್ತೀವಿ, ಈ ಚಾಲ್ತಿ ಖಾತೆಯಲ್ಲಿ ಕಾಣ್ತೀವಿ. ಅವುಗಳ ಬಗ್ಗೆ ನಾವಿಲ್ಲಿ ಏನು ಮಾಡೋಣ, ಚರ್ಚೆಯನ್ನು ಮಾಡೋಣ. ಒಂದು ಸರಕು ಅಂತೇಳಿ, ನಾವೇನಾದರೂ ವಸ್ತುಗಳನ್ನು ಅಥವಾ ಸರಕುಗಳನ್ನು ರಫ್ತು ಮಾಡಿದಾಗ ಅದನ್ನು ಚಾಲ್ತಿ ಖಾತೆಯ ಜಮಾ ಭಾಗದಲ್ಲಿ ನಮೂದಿಸಲಾಗುತ್ತದೆ. ಚಾಲ್ತಿ ಖಾತೆಯಲ್ಲಿ ಎರಡು ಭಾಗ ಮಾಡ್ತೇವೆ ನಾವು, ಒಂದು ಜಮಾ, ಇನ್ನೊಂದು ಖರ್ಚು ಅಂತೇಳಿ. ಈಗ ನಾವೇನಾದರೂ ಸರಕುಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡಿದಾಗ ಅದು ಚಾಲ್ತಿ ಖಾತೆಯ ಜಮಾ ಭಾಗದಲ್ಲಿ ಸೇರ್ಪಡೆ ಆಗ್ತದೆ. ಯಾಕಂತಂದ್ರೆ ನಾವು ವಸ್ತುಗಳನ್ನು ಬೇರೆ ದೇಶಗಳಿಗೆ ಕೊಟ್ಟಾಗ ಬೇರೆ ದೇಶಗಳು ನಮಗೇನು ಮಾಡ್ತಾವಂದ್ರೆ ಸರಕುಗಳಿಗೆ ಪ್ರತಿಫಲವಾಗಿ ಹಣವನ್ನು ಕೊಡ್ತಾವೆ. ಆ ಹಣ ಏನಾಗ್ತದೆ, ನಮ್ಮ ದೇಶದ ಚಾಲ್ತಿ ಖಾತೆಯಲ್ಲಿ ಜಮಾ ಆಗುವಂಥ ಕೆಲಸ ಆಗ್ತದೆ. ಹೀಗಾಗಿ ಸರಕುಗಳನ್ನು ರಫ್ತು ಮಾಡಿದಾಗ ಜಮಾ ಅಂತೇಳಿ ನಿಮ್ಮ ತಲೆ ಒಳಗೆ ಇರಬೇಕಾಗ್ತದೆ. ಅದಕ್ಕೆ ಬದಲಾಗಿ ಸರಕುಗಳನ್ನು ಆಮದು ಮಾಡಿಕೊಂಡಾಗ ಇದನ್ನು ಖರ್ಚಿನ ವಿಭಾಗದಲ್ಲಿ ಸೇರ್ಪಡೆ ಮಾಡಲಾಗುತ್ತದೆ. ಯಾಕಂತಂದ್ರೆ ಬೇರೆ ದೇಶಗಳಿಂದ ನಾವು ಸರಕುಗಳನ್ನು ಆಮದು ಮಾಡಿಕೊಂಡಾಗ ಆಮದಿಗೆ ಪ್ರತಿಫಲವಾಗಿ ನಾವು ಬೇರೆ ದೇಶಗಳಿಗೆ ಹಣಕಾಸನ್ನು ಕೊಡಬೇಕಾಗ್ತದೆ. ಆ ಹಣಕಾಸನ್ನು ಕೊಟ್ಟಾಗ ಆ ಕೊಟ್ಟಂಥ ಹಣಕಾಸು ನಮ್ಮಲ್ಲಿ ಖರ್ಚು ಆಗ್ತದೆ. ಹೀಗಾಗಿ ಆಮದು ಮಾಡಿಕೊಂಡಂಥ ವಸ್ತುಗಳಿಗೆ ಪ್ರತಿಫಲವಾಗಿ ಕೊಡುವಂಥ ಒಂದು ಹಣಕ್ಕೆ ಅಥವಾ ಹಣವನ್ನು ನಾವೇನು ಮಾಡ್ತೀವಿ, ಖರ್ಚಿನ ವಿಭಾಗದಲ್ಲಿ ಸೇರ್ಪಡೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಚಾಲ್ತಿ ಖಾತೆಯಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಅಂಶ. ಇನ್ನು ಎರಡನೇದು ಯಾವುದು? ಸೇವೆಗಳಂತೇಳಿ. ಇವಕ್ಕೆ ನಾವು ಗೋಚರ ಅಂತ ಕರಿತೀವಿ, ಸೇವೆಗಳಿಗೆ ನಾವು ಅಗೋಚರ ಅಂತೇಳಿ ಕರಿತೀವಿ. ಈ ಸಂಗತಿಗಳು ಈ ಖಾತೆಯಲ್ಲಿ ನಮೂದಿತವಾಗುತ್ತವೆ. ಯಾವ ಖಾತೆಯಲ್ಲಿ? ಚಾಲ್ತಿ ಖಾತೆಯಲ್ಲಿ. ಅಂದ್ರೆ ಸೇವೆಗಳನ್ನು ಮಾರಾಟ ಮಾಡಿದಾಗ ಅದನ್ನು ಜಮಾ ವಿಭಾಗದಲ್ಲಿ ನಾವು ನಮೂದಿಸಲಾಗ್ತದೆ. ಯಾಕೆ ಜಮಾ ಅಂತಂದ್ರೆ ಬೇರೆ ದೇಶಗಳಿಗೆ ನಾವೇನಾದರೂ ಸೇವೆಗಳನ್ನು ಕೊಟ್ಟಾಗ ಆ ಸೇವೆಗಳಿಗೆ ಪ್ರತಿಫಲವಾಗಿ ಆ ದೇಶಗಳು ನಮಗೇನು ಮಾಡ್ತಾವು, ಹಣವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾವು. ಆ ಕೊಟ್ಟಂಥ ಹಣ ನಮಗೆ ಜಮಾ ಆಗಿ ಸೇರ್ಪಡೆ ಆಗ್ತದೆ. ಅದಕ್ಕೆ ಬದಲಾಗಿ ನಾವೇನಾದರೂ ಬೇರೆ ದೇಶಗಳಿಂದ ಏನಾದರೂ ಸೇವೆಗಳನ್ನು ಆಮದು ಮಾಡಿಕೊಂಡ್ರೆ, ಬೇರೆ ದೇಶಗಳು ನಮಗೇನಾದ್ರು ಸೇವೆ ಕೊಟ್ಟು ಅಂತಂದ್ರೆ ಆ ಸೇವೆಗೆ ಪ್ರತಿಫಲವಾಗಿ ನಾವು ಆ ದೇಶಕ್ಕೆ ಏನು ಮಾಡಬೇಕು, ಹಣವನ್ನು ಕೊಡಬೇಕಾಗ್ತದೆ. ಹೀಗಾಗಿ ಹಣವನ್ನು ಕೊಟ್ಟಾಗ ಅದು ಚಾಲ್ತಿ ಖಾತೆಯ ಖರ್ಚಿನ ಒಂದು ವಿಭಾಗದಲ್ಲಿ ಸೇರ್ಪಡೆಯನ್ನು ಮಾಡಲಾಗ್ತದೆ. ಹೀಗಾಗಿ ಸೇವೆಗಳನ್ನು ಆಮದು ಮಾಡಿಕೊಂಡಾಗ ಅದು ಖರ್ಚಿನ ವಿಭಾಗದಲ್ಲಿ ನಮೂದಿಸಲಾಗುತ್ತದೆ. ಇವು ಚಾಲ್ತಿ ಖಾತೆಯಲ್ಲಿ ಬರುವಂಥ ಪ್ರಮುಖ ಎರಡು ಅಂಶಗಳು ಆಗಿವೆ. ಒಂದು ಸರಕುಗಳು, ಇನ್ನೊಂದು ಸೇವೆಗಳು. ಓಕೆನಾ? ಇನ್ನು ಕೆಲವೊಂದು ಅಂಶ ಬರ್ತಾವೆ ಇಲ್ಲಿ ನೋಡ್ರಿ. ಏಕಮುಖ ವರ್ಗಾವಣೆ ಅಂತೇಳಿ ಇವು ಕೂಡ ಚಾಲ್ತಿ ಖಾತೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳು ಆಗಿವೆ. ವಿದೇಶಗಳಿಗೆ ನಾವು ನೀಡಿದ ಸಾಲದ ಮೇಲೆ ಪಡೆಯುವ ಒಂದು ಬಡ್ಡಿ ಮತ್ತು ಮಾಡಿರುವ ಹೂಟಿಯ ಮೇಲೆ ದೊರೆಯುವ ಲಾಭಗಳನ್ನು ಚಾಲ್ತಿ ಖಾತೆಯ ಜಮಾ ವಿಭಾಗದಲ್ಲಿ ಸೇರ್ಪಡೆಯನ್ನು ಮಾಡಲಾಗ್ತದೆ. ನಾವೇನು ವಿದೇಶಕ್ಕೆ ಸಾಲ ಕೊಡ್ತೇವಲ್ಲ, ಆ ಸಾಲದ ಮೇಲೆ ಪಡೆಯುವಂಥ ಬಡ್ಡಿ ಮತ್ತು ನಾವೇನು ವಿದೇಶಗಳಲ್ಲಿ ಬಂಡವಾಳವನ್ನು ಹೂಡಿಕೆ ಮಾಡ್ತೇವಲ್ಲ, ಆ ಹೂಡಿಕೆಗೆ ಸಿಗುವಂಥ ಲಾಭ ಏನಿದೆಯಲ್ಲ, ಇವೆರಡು ಚಾಲ್ತಿ ಖಾತೆಯ ಜಮಾ ವಿಭಾಗದಲ್ಲಿ ಸೇರ್ಪಡೆ ಆಗ್ತವೆ. ಹಾಗೂ ವಿದೇಶಿ ಸಾಲಗಳ ಮೇಲೆ ನಾವು ನೀಡುವ ಬಡ್ಡಿ, ನಾವು ಸಾಲ ಮಾಡೇವಲ್ಲ, ನಾವು ಸಾಲ ಮಾಡಿದ್ದಕ್ಕೆ ನಾವು ನೀಡುವಂಥ ಬಡ್ಡಿ, ವಿದೇಶಿಯರು ನಮ್ಮ ದೇಶದಲ್ಲಿ ಮಾಡಿದ ಹೂಡಿಕೆಯ ಮೇಲೆ ಕೊಡಲಾಗುವಂಥ ಲಾಭಗಳು. ಈಗ ಬೇರೆ ದೇಶಗಳು ಬಂದ ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿ ಲಾಭವಾಯ್ತಾವೆ, ಆ ಲಾಭ ಅವೆರಡನ್ನ ನಾವೇನು ಮಾಡ್ತೀವಿ? ಚಾಲ್ತಿ ಖಾತೆಯ ಖರ್ಚಿನ ಒಂದು ವಿಭಾಗದಲ್ಲಿ ಸೇರ್ಪಡೆಯನ್ನು ಮಾಡ್ತೀವಿ. ಓಕೆನಾ? ಇದು ಚಾಲ್ತಿ ಖಾತೆಯಲ್ಲಿ ಬರುವಂಥ ಮೂರನೇ ಒಂದು ಪ್ರಮುಖವಾದಂಥ ಅಂಶ ಆಗಿದೆ. 4, ಏಕಮುಖ ವರ್ಗಾವಣೆಗಳಂತೇಳಿ. ಇಲ್ಲಿ ನೋಡ್ರಿ, ಒಂದು ದೇಶ ಇನ್ನೊಂದು ದೇಶಕ್ಕೆ ನೀಡುವ ದಾನಗಳು, ಒಂದು ದೇಶ ಇನ್ನೊಂದು ದೇಶಕ್ಕೆ ಕೊಡುವಂಥ ದಾನಗಳು ಮತ್ತು ಕೊಡುಗೆಗಳು, ರಾಯಭಾರಿ ಸಿಬ್ಬಂದಿ ವೇತನಗಳು, ಯುದ್ಧದ ಪರ್ಯಾಯಗಳು, ಈ ಮುಂತಾದವುಗಳಿಗೆ ನಾವೇನು ಕರಿತೀವಿ? ಏಕಮುಖ ವರ್ಗಾವಣೆಗಳಂತೇಳಿ ಕರಿತೀವಿ. ಈ ಏಕಮುಖ ವರ್ಗಾವಣೆಗಳಿಂದ ಬರುವಂಥ ಆದಾಯವನ್ನು ಚಾಲ್ತಿ ಖಾತೆಯ ಜಮಾ ಭಾಗದಲ್ಲಿ ಸೇರ್ಪಡೆಯನ್ನು ಮಾಡ್ತೇವೆ ಮತ್ತು ಕೊಡಲಾಗಿರುವಂಥ ಆದಾಯವನ್ನು ನಾವು ಸಂದಾಯ ಬಾಕಿಯ ಖರ್ಚಿನ ಒಂದು ಭಾಗದಲ್ಲಿ ನಮೂದಿಯನ್ನು ಮಾಡಲಾಗ್ತದೆ. ಓಕೆನಾ? ಈ 4 ಅಂಶಗಳು ಚಾಲ್ತಿ ಖಾತೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳು ಆಗಿವೆ. ಇನ್ನು ಬಂಡವಾಳ ಖಾತೆ, ಇದು ಚಾಲ್ತಿ ಖಾತೆಯಲ್ಲಿನ ಎರಡನೆಯ ಭಾಗ. ಬಂಡವಾಳ ಖಾತೆ ಅಥವಾ ಕ್ಯಾಪಿಟಲ್ ಅಕೌಂಟ್ ಅಂತೇಳಿ. ಇಲ್ಲಿ ನೋಡ್ರಿ, ಈ ಒಂದು ವಿಭಾಗದ ವ್ಯಾಪ್ತಿಯಲ್ಲಿ ಅಲ್ಪಾವಧಿಯ ಹಾಗೂ ದೀರ್ಘಾವಧಿಯ ಸಾಲಗಳು, ಚಿನ್ನದ ವ್ಯವಹಾರಗಳು, ಬಂಡವಾಳ ಸ್ವತ್ತುಗಳ ಕೊಳ್ಳುವಿಕೆ ಹಾಗೂ ಮಾರಾಟಗಳು ಕಂಡು ಬರುತ್ತವೆ. ಆದ್ದರಿಂದ ಬಂಡವಾಳ ಖಾತೆ ಪ್ರಮುಖವಾಗಿ ಸಾಲಗಳು ಮತ್ತು ಬಂಡವಾಳದ ದಾಖಲೆ ಆಗಿರ್ತದೆ. ಯಾವುದು? ಸಾಲ ಮತ್ತು ಬಂಡವಾಳದ ದಾಖಲೆಯನ್ನು ಒಳಗೊಂಡಿರುವಂಥ ಖಾತೆಗೆ ನಾವೇನು ಕರಿತೀವಿ? ಬಂಡವಾಳದ ಖಾತೆ ಅಂತೇಳಿ ಕರಿತೀವಿ. ಇಲ್ಲಿ ಕೂಡ ಪಾವತಿ ಶಿಲ್ಕಿನ ಈ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆಗಳಲ್ಲಿನ ಜಮಾ ಮತ್ತು ಖರ್ಚುಗಳು ಪರಸ್ಪರ ಸಮನಾಗಿದ್ದು ಅಂತಂದ್ರೆ ಅದಕ್ಕೆ ನಾವು ಸಮತೋಲನ ಪಾವತಿ ಶಿಲ್ಕು ಅಂತೇಳಿ ಕರಿತೇವೆ. ಏನ್ರಿ? ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆ ಅಲ್ಲಿ ಬರುವಂಥ ಜಮಾ ಮತ್ತು ಖರ್ಚಿನ ಭಾಗ ಏನಿದಾವಲ್ಲ ಅವೆರಡೂ ಸಮನಾಗಿದ್ದು ಅಂತಂದ್ರೆ ಅವಕ್ಕೆ ನಾವು ಸಮತೋಲನ ಸಂದಾಯ ಬಾಕಿ ಅಂತೇಳಿ ಕರಿತೇವೆ. ಅದಕ್ಕೆ ಬದಲಾಗಿ ಈ ಖರ್ಚುಗಳು ಅಧಿಕವಾಗಿದ್ದು ಜಮಾ ಏನಾದರೂ ಕಡಿಮೆ ಆಗಿತ್ತಂತಂದ್ರೆ ಅದಕ್ಕೆ ನಾವು ಪಾವತಿ ಶಿಲ್ಕಿನಲ್ಲಿ ಅನಾನುಕೂಲ ಇದೆ ಎಂಬುದು ವ್ಯಕ್ತವಾಗ್ತದೆ. ಅದರಂತೆ ಖರ್ಚಿಗಿಂತ ಜಮಾ ಏನಾದರೂ ಅಧಿಕವಾಗಿತ್ತಂತಂದ್ರೆ ಪಾವತಿ ಶಿಲ್ಕಿನಲ್ಲಿ ಅನುಕೂಲಕರವಾಗಿರುತ್ತದೆ ಎಂಬ ಅಂಶ ನಾವು ಈ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆಯ ಖರ್ಚು ಮತ್ತು ಜಮಾದ ಮೂಲಕ ಎಲ್ಲ ಸನ್ನಿವೇಶಗಳನ್ನ ನಾವೇನು ಮಾಡ್ಬೋದು, ಅಧ್ಯಯನವನ್ನು ಮಾಡಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಪಾವತಿ ಶಿಲ್ಕು ಅಂದ್ರೇನು ಮತ್ತು ವ್ಯಾಪಾರದ ಶಿಲ್ಕು ಅಂದ್ರೇನು, ಅವೆರಡರ ನಡುವೆ ಇರುವಂಥ ವ್ಯತ್ಯಾಸ ಮತ್ತು ಸಂದಾಯ ಬಾಕಿ ಅಥವಾ ಪಾವತಿ ಶಿಲ್ಕಿನ ರಚನೆ ಬಗ್ಗೆ ಈ ತರಗತಿಯಲ್ಲಿ ಒಂದು ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿಯೊಳಗೆ ಸಂದಾಯ ಬಾಕಿಯ ಅಸಮತೋಲನಕ್ಕೆ ಕಾರಣಗಳು ಏನು ಎಂಬುದನ್ನು ಚರ್ಚೆಯನ್ನು ಮಾಡಲಾಗ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.